ಜಂಟಿ ಬಾಕ್ಸ್, ಮಜಂಟಿ ಬಾಕ್ಸ್ ಅಂದರೆ ಇದು ಇಲೆಕ್ಟ್ರಿಕ್ ಮೀಟರ್ನಿಂದ ಹಿಡಿದು ತಂದ ಕುಟುಂಬವಾಗಿದೆ. ಒಂದು ಇಲ್ಲಿದೆ, ಒಂದು ಇಲ್ಲಿದೆ. ಹಾಗೆ ಇದರಲ್ಲಿ ರಾಣಿ ಇದೆ. ಹಾಗೆ ರಾಣಿ ಇದ್ದಾಗ ಅದು ಎಲೆಕ್ಟ್ರಿಷಿಯನ್ ಕೆಲಸ ಮಾಡುವಾಗ, ಅಂದರೆ ಅವರು ವೇಸ್ಟ್ ಮಾಡುವ ಕುಟುಂಬವನ್ನು ಹೋಗಿ ಹಿಡಿದು ತಂದದ್ದು. ಹಾಗೆ ರಾಣಿ ಈ ಬಾಕ್ಸಲ್ಲಿದೆ. ರಾಣಿ ಸೆಲ್ಲನ್ನು ಈ ಬಾಕ್ಸಿಗೆ ಕೊಟ್ಟದ್ದು. ಹಾಗೆ ರಾಣಿ ಸೆಲ್ ಕೊಟ್ಟದ್ದು, ಓ ಇಲ್ಲಿದೆ ರಾಣಿ ಸೆಲ್, ಇಲ್ಲಿ ಕಾಣ್ಬೋದು ನೋಡಿ, ಇದು ರಾಣಿ ಸೆಲ್. ಹಾಗೆ ರಾಣಿ ಸೆಲ್ ಕೊಟ್ಟು ಈಗ ಇವತ್ತಿಗೆ ಮೂರು ನಾಲ್ಕು ದಿವಸ ಆಯಿತು. ಈ ರಾಣಿ ಸೆಲ್ ಇಲ್ಲಿ ಇದೆ, ಅಂದರೆ ಸ್ವಲ್ಪ ಎಲೆಯ ರಾಣಿ ಸೆಲ್ ಇದು. ಹಾಗೆ ನಾವು ಯಾವಾಗಲೂ ರಾಣಿ ಸೆಲ್ ಕೊಟ್ಟೆವು ಅಂತ ಹೇಳಿ ಸುಮ್ಮನೆ ಕೂರಬಾರ್ದು. ನಾವು ಏನು ಮಾಡಬೇಕು ಅಂದರೆ ಪೆಟ್ಟಿಗೆಯನ್ನು ಬಂದು ನೋಡ್ತಾ ಇರಬೇಕು, ನೋಡ್ತಾ ಇರ್ ನೋಡ್ತಾ ಇರಬೇಕು. ಮತ್ತು ಅದರಲ್ಲಿ ರಾಣಿ ಇದೆ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆಂದರೆ ಅದು ನಾವು ತಂದು ಇಟ್ಟ ದಿನದಿಂದಲೇ ಕಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ವ್ಯಾಕ್ಸ್ ಎಲ್ಲ ಇದು ಅಂಟಿಸಿ. ಹಾಗೆ ರಾಣಿ ಇಲ್ಲದದ್ರಲ್ಲಿ ಅಂದರೆ ಹೆಚ್ಚಾಗಿ ಈ ರೀತಿಯೆಲ್ಲ ಇದು ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ. ಮತ್ತು ನಾವು ನೋಡಬೇಕು, ಅಂದರೆ ಒಂದೆರಡು ಮೂರು ದಿವಸ ಎಲ್ಲ ಬಿಟ್ಟು ನೋಡುವಾಗ ನಮಗೆ ಈ ರೀತಿ ಮೊಟ್ಟೆ ಇಡಲಿಕ್ಕೆ ಕಪ್ಪುಗಳನ್ನೆಲ್ಲ ಮಾಡ್ತಾ ಇರ್ತದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಪ್ಪು ಮಾಡ್ತಾ ಇದೆ ನೋಡಿ. ಈ ಕಪ್ಪು ಮಾಡುವ ಮಾಡುವುದಾದರೆ ನಾವು ಅದನ್ನು ಸ್ವಲ್ಪ ಸರ್ಚ್ ಮಾಡಬೇಕು. ಅಂದರೆ ಇದರಲ್ಲಿ ಗೈನಿ ಇದೆ, ಗೈನಿ ಇದರ ಜೊತೆಗೆ ಬಂದಿದೆ ಅಂತ, ಗೈನಿ ಬಂದಿದೆ ಅಂತ. ಆದ ಕಾರಣ ನಾವು ಬಂದು ಗೈನಿ ಬಂದಿದೆ ಅಂತ ಗೊತ್ತಾದಾಗ ಇಲ್ಲಿ ತಂದು ಇಟ್ಟಾಗ ಒಂದೆರಡು ಮೂರು ದಿವಸದಲ್ಲಿ ಅದು ಮೀಟಾಗಿ ಬರ್ತದೆ. ಮ ಬಂದು ಮತ್ತೆ ಈ ರೀತಿ ಕಪ್ಪು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ನೋಡಿ. ಇದೆಲ್ಲ ಕಪ್ಪು ಅಂದರೆ ಮೊಟ್ಟೆ ಇಡಲಿಕ್ಕೆ ರೆಡಿ ಮಾಡ್ತಾ ಇದೆ. ಇಲ್ಲೆಲ್ಲ ಕಪ್ಪು ಹೋಲ್ಸಾಗಿ ಕಾಣೋದು ಮೊಟ್ಟೆ ಇಡಲಿಕ್ಕೆ. ಆಗ ನಮಗೆ ನಾವು ಇದರಲ್ಲಿ ರಾಣಿ ಇಲ್ಲ, ಅದಕ್ಕಾಗಿ ಒಂದು ಸೆಲ್ಲು ಕೊಟ್ಟದ್ದು. ಇಲ್ಲಿ ಈ ಸೆಲ್ ಅಂದರೆ ರಾಣಿ ಸೆಲ್ ಇಲ್ಲಿ ಉಂಟು. ನಮಗೆ ಗೊತ್ತಾದಾಗ ಇದರಲ್ಲಿ ನೋಡುವ ಗೈನಿ ನೋಡ್ಬೋ ಕಾಣ್ಬೋದು. ಅಂದರೆ ತೋರಿಸ್ ತೋರಿಸಲಿಕ್ಕೆ ನೋಡುವ ಪ್ರಯತ್ನ ಮಾಡ್ತೇನೆ ಗೈನಿಯನ್ನು. ಈಗ ನಾವು ಹೆಚ್ಚು ಬಾಕ್ಸ್ ಇರುವಾಗ ನಮಗೆ ಸಮಯ ಸಿಗುವುದಿಲ್ಲ, ಆದರೂ ಪ್ರಯತ್ನ ಮಾಡ್ತಾ ಇರಬೇಕು. ಯಾಕೆಂದರೆ ಇದರಲ್ಲಿ ಗೈನಿಯು ಇದ್ದು ಅಂದರೆ ಈ ಮೊಟ್ಟೆ ಕೊಟ್ಟಾಗ ನಮಗೆ ಇನ್ನೂ ಒಂದು ಕುಟುಂಬ ಮಾಡ್ಬೋದು ಇದನ್ನು. ಯಾಕೆಂದರೆ ಈ ಸೆಲ್ಲಿದ್ದದನ್ನು ತೆಗೆದು ಅದಕ್ಕೆ ಸ್ವಲ್ಪ ನೊಣ ಮತ್ತು ಇದು ಕೊಟ್ಟು ಇದು ಸಹ ಹಾಗೆ ಈಗ ಒಂದು ಎರಡು ಮೂರು ದಿವಸದೊಳಗೆ ಹೊರಗೆ ಬರುವುದು ನೋಡಿ. ಅದರಲ್ಲಿ ಕಣ್ಣು ಮೂಗು ಇದೆಲ್ಲ ಕಾಣ್ತದೆ. ಆದಷ್ಟು ಬೇಗ ತೆಗೆಯಬೇಕು, ಯಾಕೆಂದರೆ ಇಲ್ಲದಿದ್ದರೆ ಹೊರಗೆ ಬಂದು ಗೈನಿಯಾಗಿ ಇರ್ತದೆ. ಇಲ್ಲದಿದ್ದರೆ ಸ್ವಲ್ಪ ಕುಟುಂಬವನ್ನು ತೆಕ್ಕೊಂಡು ಹೋಗ್ತದೆ ಇದು. ಅದಕ್ಕಾಗಿ ನಾವು ಆ ಸೆಲ್ಲನ್ನು ತೆಗೆದು ಬೇರೆ ಪೆಟ್ಟಿಗೆಗೆ ಇಟ್ಟು ಸ್ವಲ್ಪ ನೊಣವನ್ನೆಲ್ಲ ಕೊಡಬೇಕು. ಇದರಲ್ಲಿ ಗೈನಿ ಅಂದರೆ ಇದೆ ಅಂತ ಇದಿದೆ, ಯಾಕೆಂದರೆ ಕಪ್ಪು ನೋಡಿ ಮೊಟ್ಟೆ ಇಡಲಿಕ್ಕೆಲ್ಲ ಮಾಡ್ತಾ ಇದೆ ಗೈನಿ.
ನೋಡಿ ಇಲ್ಲಿ ಕಾಣ್ಬೋದು ಗೈನಿ. ಗೈನಿ ಅಂದರೆ ಮೀಟಾಗಿ ಬಂದಿದೆ. ಮೀಟಾಗಿ ಬಂದ ನಂತರ ನೋಡಿ ಈಗ ಮೊಟ್ಟೆ ಇಡಲಿಕ್ಕೆ ನೋಡ್ತಾ ಇದೆ. ಅಂದರೆ ಅದರ ಹಿಂಭಾಗ ನೋಡಿ ದೊಡ್ಡದಾಗಿದೆ. ದೊಡ್ಡದಾದರೆ ಅಂದರೆ ಇದು ಮೀಟಾಗಿ ಬಂದಿದೆ ಅಂತ ಅರ್ಥ. ಇನ್ನು ಮೊಟ್ಟೆ ಇಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗೆ ಇದಕ್ಕೆ ಗೈನಿ ಉಂಟು, ಅಂದರೆ ಇದಕ್ಕೆ ಇನ್ನು ಮೊಟ್ಟೆಯ ಅಗತ್ಯ ಇಲ್ಲ. ಆದ ಕಾರಣ ನಾವು ಈ ಮೊಟ್ಟೆಯನ್ನು ತೆಗೆದು ನಾವು ಈಗ ರಾಣಿ ಸೆಲ್ ಕೊಟ್ಟಿರ್ತೇವಲ್ಲ, ಅದನ್ನು ನೋಡಿ ಅದು ಅಂದರೆ ಈಗ ಒಂದು ಅಂದರೆ ಇವತ್ತು ಬರಲಿಕ್ಕೆ ಚಾನ್ಸ್ ಉಂಟು, ಅಂದರೆ ಬೆಳೆದಿದೆ. ಹಾಗೆ ಇದನ್ನು ತೆಗೆದು ನಮಗೆ ಇನ್ನೊಂದು ಗೂಡು ಸಹ ಮಾಡ್ಬೋದು. ಬೇರೆ ಇಲ್ಲದಿದ್ದರೆ ಬೇರೆ ಕುಟುಂಬವನ್ನು ಪಾಲು ಮಾಡಿ ಅದಕ್ಕೆ ಸಹ ಕೊಡ್ಬೋದು. ಹಾಗೆ ಅಲ್ಲಿ ಇದರಲ್ಲಿ ನೊಣಗಳನ್ನು ನೋಡಿಕೊಳ್ಬೇಕು, ಯಾಕೆಂದರೆ ನೊಣ ಎಲ್ಲವೂ ಒಂದೇ ರೀತಿ ಇರುವುದಿಲ್ಲ. ಈ ನೊಣ ಸ್ವಲ್ಪ ದೊಡ್ಡದು, ಮತ್ತು ಇದನ್ನು ಕೊಡುವಾಗ ಇಂಥದ್ದೇ ನೊಣ ನೊಣದ ಇದಕ್ಕೆ ಕೊಡಬೇಕು. ಮತ್ತು ಸಣ್ಣ ನೊಣ ಸಹ ಇದೆ ಇದರಲ್ಲಿ. ಹಾಗೆ ಇಂಥ ಮೊಟ್ಟೆಗಳನ್ನು ತೆಗೆದು ಕೊಡುವಾಗ ಅಂಥದ್ದೇ ನೊಣಗಳಿಗೆ ಕೊಡಬೇಕು. ಇನ್ನೊಂದನ್ನು ಪಾಲು ಮಾಡಿ ನಾವು ಈ ಸೆಲ್ಲನ್ನು ಕೊಡ್ಬೋದು. ಹಾಗೆ ಸೆಲ್ ತೆಗೆಯುವಾಗ ಸಹ ಸ್ವಲ್ಪ ಜಾಗೃತಿಯಾಗಿರಬೇಕು. ಹಾಗೆ ಇದರಲ್ಲಿ ಈಗ ಗೈನಿ ರಾಣಿಯಾಗಿ ಬಂದಿದೆ ಮೊಟ್ಟೆ. ಇಲ್ಲಿಂಟು ನೋಡಿ ಒಳಗೆ, ನೋಡಿ, ಅಂದರೆ ಇನ್ನು ಮೊಟ್ಟೆ ಇಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದು ಕಪ್ಪುಗಳೆಲ್ಲ ರೆಡಿ ಮಾಡ್ತಾ ಉಂಟು. ನಾವು ಯಾವಾಗಲೂ ಪಾಲು ಮಾಡಿದಾಗ ಹಿನ್ ಈ ರೀತಿ ಕಪ್ಪುಗಳಿಲ್ಲದೆ, ಆದರೆ ಕಪ್ಪು ನಮಗೆ ನಾವು ನೋಡಿ ಅದನ್ನು ಅರ್ಥ ಮಾಡಬೇಕು. ಯಾಕಂದರೆ ಸ್ವಲ್ಪ ದೊಡ್ಡ ಕಪ್ಪು ಮಾಡ್ತಾ ಇದ್ದರೆ ಅಂದರೆ ರಾಣಿ ಸೆಲ್ಲು ಮಾಡಲಿಕ್ಕೆ, ಗೈನಿ ರಾಣಿ ಇಲ್ಲದಿದ್ದಾಗ ರಾಣಿ ಸೆಲ್ಲು ಮಾಡಲಿಕ್ಕೆ ರೆಡಿ ಮಾಡ್ತಾ ಇರೋದು ಅಂತ ಅರ್ಥ. ಮತ್ತು ನೋಡಿ ಇದು ಎಲ್ಲ ವೇಸ್ಟ್ ಆಗಿದೆ. ಇಲ್ಲಿ ಎರಡು ಕಾಣ್ತಾ ಇರುವ ಕಪ್ಪು ಅಂದರೆ ಇದು ರಾಣಿ ಇಲ್ಲದಾಗ ರಾಣಿ ಸೆಲ್ಲು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದು ಈಗ ಅದನ್ನು ವೇಸ್ಟ್ ಮಾಡ್ತದೆ ಅದು. ಯಾಕೆಂದರೆ ಈಗ ಗೈನಿ ರಾಣಿಯಾಗಿ ಇದಾಗಿದೆ. ಹಾಗೆಯೇ ಸಣ್ಣ ಕಪ್ಪು ಅಂದರೆ ನೋಡಿ ಇಲ್ಲಿ ಬೇರೆ ಎಲ್ಲಿಯಾದರೂ ರೆಡಿ ಮಾಡ್ತಾ ಇರ್ಬೋದು. ಇದೆಲ್ಲ ವೇಸ್ಟ್ ಮಾಡ್ತಾ ಇರೋದು. ಈ ಇಲ್ಲೆಲ್ಲ ಕಾಣುವ ಇದು ಎಲ್ಲ ವೇಸ್ಟ್ ಮಾಡ್ತಾರೆ, ಯಾಕೆಂದರೆ ರಾಣಿ ಇಲ್ಲ ಅಂತ ಹೇಳಿ ರಾಣಿ ಸೆಲ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದದ್ದು. ಈಗ ಗೈನಿ ಬಂದ ನಂತರ ಮಾಡುವ ಕಪ್ಪು ನಿಮಗೆ ತೋರಿಸ್ತೇನೆ. ಸಣ್ಣ ಇದರಲ್ಲಿ ಇದಿರ್ಬೋದು. ಹಾಂ, ಇಲ್ಲಿಂಟು ಇಲ್ಲಿಂಟು ನೋಡಿ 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 ಈ ಈ ಈ ಸೈಡಲ್ಲಿ ಎಲ್ಲ ಮಾಡುವುದು ಇನ್ನೂ ಇದು ಮೊಟ್ಟೆ ಇಡಲಿಕ್ಕೆ ಬೇಕಾಗಿ. ಅದೇ ಇದರಲ್ಲಿ ದೊಡ್ಡದು ಮಾಡುವುದಾದರೆ ಅದು ರಾಣಿ ಸೆಲ್ಲು ಮಾಡಲಿಕ್ಕೆ. ಈಗ ರಾಣಿ ಬಂದ ನಂತರ ಅದನ್ನೆಲ್ಲ ವೇಸ್ಟ್ ಮಾಡಿ ಮತ್ತೆ ಸಣ್ಣ ಕಪ್ಪೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗೆ ಇದನ್ನೆಲ್ಲ ನೋಡಿ ನಾವು ಗೂಡನ್ನು ಸಕ್ಸಸ್ ಮಾಡ್ಬೋದು. ಈಗ ಇದರಲ್ಲಿ ನೋಡಿದಾಗ ದೊಡ್ಡ ಇದು ಇದ್ದರೆ ಬೇರೆ ಸೆಲ್ಲನ್ನು ಸಹ ಇದಕ್ಕೆ ಕೊಡ್ಬೋದು. ಒಂದು ವೇಳೆ ಗೈನಿ ರಾಣಿ ಇಲ್ಲದಿದ್ದರೆ ದೊಡ್ಡ ಸೆಲ್ ಒಂದು ಪೆಟ್ಟಿಗೆಯಿಂದ ಬೇರೆ ಪೆಟ್ಟಿಗೆಯಿಂದ ಸಿಕ್ಕಿದರೆ ಅದು ಹೆಚ್ಚು ಪೆಟ್ಟಿಗೆ ಆಗುವಾಗ ಸೆಲ್ಲುಗಳು ಬೇಕಾದಷ್ಟು ಸಿಗ್ತದೆ. ಹಾಗೆ ಇಲ್ಲದಿದ್ದಕ್ಕೆ ಕೊಡ್ಬೋದು, ಸೆಲ್ಲು ಕೊಡ್ಬೋದು.
ಹಾಗಾಗಿ ಕೆಲವೊಂದರಲ್ಲಿ ನಾವು ಕೊಡುವಾಗ ಸೆಲ್ ಸಹ ಇರುವುದಿಲ್ಲ, ಅದನ್ನು ಪಾಲು ಮಾಡಿ ಬಿಟ್ಟು ನಂತರ ಈ ರೀತಿ ಸೆಲ್ ಸಿಕ್ಕಿದರೆ ನೆನಪಿಟ್ಟು ಈ ರೀತಿ ಸೆಲ್ ಸಿಕ್ಕಿದರೆ ಅದಕ್ಕೆ ತಂದು ಕೊಟ್ಟರೆ ಅದು ಸಹ ಸಕ್ಸಸ್ ಆಗ್ತದೆ. ಈ ಇಂಥ ಸೆಲ್ಗಳನ್ನು ಮಾತ್ರ ಜಾಗ್ರತೆ ಮಾಡಿಕೊಳ್ಬೇಕು. ಇದು ಒಂದೆರಡು ದಿವಸದ ಮೊಳಗೆ ಒಳಗೆ ತೆಗೆದು ಬೇರೆ ಪೆಟ್ಟಿಗೆಗೆ ಇಟ್ಟು ಕೊಟ್ಟರೆ ಅಲ್ಲಿಯೂ ಸಹ ಒಂದು ಕುಟುಂಬ ಆಗ್ತದೆ.